ಸಿಎಂಆರ್ ವಿಶ್ವವಿದ್ಯಾಲಯದಲ್ಲಿ ಕಾಸ್ ಎರಡ್ ಸಾವಿರದ ಇಪ್ಪತ್ತೈದು ಎರಡು ದಿನಗಳ ಯಶಸ್ವಿ ವಿನ್ಯಾಸ ಚಿಂತನ ದಿನ ಕಾರ್ಯಕ್ರಮ. ನಿಮ್ಮ ನಗರವನ್ನು ಪುನರ್ ಕಲ್ಪಿಸಿಕೊಳ್ಳಿರಿ ಎಂಬ ವಿಷಯಾಧಾರಿತ ಎರಡು ದಿನಗಳ ಜಾಗತಿಕ ನಾವೀನ್ಯತೆ ಸವಾಲು ಚಿಂತನ ದಿನ ಕಾರ್ಯಕ್ರಮವನ್ನು ಸಿಎಂಆರ್ ವಿಶ್ವವಿದ್ಯಾಲಯ ಯಶಸ್ವಿಯಾಗಿ ಆಯೋಜಿಸಿತು. ನಗರದ ಬಾಗಲೂರಿನಲ್ಲಿರುವ ಲೇಕ್ ಸೈಡ್ ಕ್ಯಾಂಪಸ್ನಲ್ಲಿ ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡು ದಿನಗಳವರೆಗೆ ಆಯೋಜಿಸಿದ್ದ ವಿನ್ಯಾಸ ಚಿಂತನ ದಿನ ಕಾರ್ಯಕ್ರಮದಲ್ಲಿ ನಾವೀನ್ಯತೆ, ಸೃಜನಾತ್ಮಕ ಚಿಂತನೆಗಳೊಂದಿಗೆ ಯುವ ಸಮುದಾಯವನ್ನು ರೂಪಿಸುವ ನಿಟ್ಟಿನಲ್ಲಿ ವಿನ್ಯಾಸ ಚಿಂತನಾ ಕಾರ್ಯಕ್ರಮ ಯಶಸ್ವಿಯಾಯಿತು. ಸಿಎಂಆರ್ ಕಾಸ್ ಎರಡ್ ಸಾವಿರದ ಇಪ್ಪತ್ತೈದು ವಿನ್ಯಾಸ ಚಿಂತನಾ ದಿನ ಗ್ಲೋಬಲ್ ಓಪನ್ ಇನೋವೇಷನ್ ಚಾಲೆಂಜ್ ಕಾರ್ಯಕ್ರಮದಲ್ಲಿ ಹದಿಮೂರು ದೇಶಗಳು ಮತ್ತು ಎಪ್ಪತ್ತೈದು ನಗರಗಳಾದ್ಯಂತ ನೂರ ಇಪ್ಪತ್ನಾಲ್ಕು ಸಂಸ್ಥೆಗಳಿಂದ ಏಳ್ನೂರ ಎಪ್ಪತ್ತಕ್ಕೂ ಹೆಚ್ಚು ತಂಡಗಳಿಂದ ಮೂರು ಸಾವಿರ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕರ್ನಾಟಕ ಸರ್ಕಾರದ ಡಿಜಿಟಲ್ ಎಕಾನಮಿ ಮಿಷನ್ನ ಇಎಸ್ಡಿಎಂ ಉಪಾಧ್ಯಕ್ಷರಾದ ಶ್ರೀ ಅಜಯ್ ಕೃಷ್ಣನ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿನ್ಯಾಸ ಚಿಂತನಾ ದಿನ ಕಾರ್ಯಕ್ರಮದಲ್ಲಿ ನವೀನ ಸುಸ್ಥಿರ ಪರಿಹಾರಗಳ ಮೂಲಕ ನೈಜ ಜಗತ್ತಿನ ಸವಾಲುಗಳನ್ನು ಎದುರಿಸುವ ಎಪ್ಪತ್ತೈದಕ್ಕೂ ಹೆಚ್ಚು ಯೋಜನೆಗಳು ಪ್ರದರ್ಶನಗೊಂಡವು. ಎಐ ಡ್ರೋನ್, ಅಗ್ರಿಬಾಟ್ ಬಳಸುವ ಅರಣ್ಯೀಕರಣ ಸಾಧನಗಳ ಉತ್ಪನ್ನಗಳು ಮತ್ತು ಮೂಲ ಮಾದರಿಗಳು, ಸಂಯೋಜಿತ ಐಒಟಿ ಸಾಧನಗಳೊಂದಿಗೆ ಸ್ಮಾರ್ಟ್ ಹೆಲ್ಮೆಟ್ಗಳು, ಐಒಟಿ ಆಧಾರಿತ ಸ್ಮಾರ್ಟ್ ವಾಹನ ಅಪಘಾತ ಎಚ್ಚರಿಕೆ ಸಂಸ್ಥೆ ಸಾಧನ, ಹೆಚ್ಚುವರಿ ಆಹಾರ ವಿತರಣಾ ವ್ಯವಸ್ಥೆ, ಆರೋಗ್ಯ ಸೌಲಭ್ಯಗಳಿಗಾಗಿ ಯುವಿ ತಂತ್ರಜ್ಞಾನ ಬಳಸಿಕೊಂಡು ಎಐ ಸಂಯೋಜಿತ ಶುಚಿಗೊಳಿಸುವ ಬಾಟ್ ಮತ್ತು ವಿನ್ಯಾಸ ಚಿಂತನೆಯ ವಿಧಾನವನ್ನು ಬಳಸಿಕೊಂಡು ರಚಿಸಲಾದ ನವೀನ ಉತ್ಪನ್ನಗಳು ವಿನ್ಯಾಸ ಚಿಂತನಾ ದಿನ ಕಾರ್ಯಕ್ರಮದಲ್ಲಿ ಪ್ರದರ್ಶನಗಳು ಗಮನ ಸೆಳೆದವು. ವಿಜೇತ ತಂಡಗಳಿಗೆ ಟ್ರೋಫಿ, ನಗದು ಬಹುಮಾನದೊಂದಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕುಲಪತಿ doctor H B Raghavendra, registrar doctor Praveen R ಮತ್ತು ವಿಶ್ವವಿದ್ಯಾಲಯದ ಡೀನ್ಗಳು ಮತ್ತು ನಿರ್ದೇಶಕರು ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ಕುಲಪತಿಗಳಾದ ಡಾಕ್ಟರ್ ಎಚ್ ಬಿ ರಾಘವೇಂದ್ರ ಅವರು ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
CAS twenty twenty five innovation open innovation challenge ಅದರ ಉದ್ಘಾಟನೆ ಮತ್ತು ಎಲ್ಲ ಕಡೆಯಿಂದ ಸ್ಪರ್ಧಿಗಳು ಬಂದಿದ್ದಾರೆ. ಈ ಕಾಸ್ ಟ್ವೆಂಟಿ ಟ್ವೆಂಟಿ ಫೈವ್ ಉದ್ದೇಶ ಏನು ಅಂತಂದರೆ, it is an open challenge for innovation and change makers. So ಈ ಉದ್ಘೋಷ ಇಟ್ಕೊಂಡು ಕಾಸ್ ಟ್ವೆಂಟಿ ಟ್ವೆಂಟಿ ಫೈವ್ ಉದ್ಘಾಟನೆ ಮಾಡ್ತಿದ್ದಾರೆ. ಏಳ್ನೂರ ಎಪ್ಪತ್ತು ಟೀಮ್ಗಳು ಹದಿನೈದು ಡಿಫ್ರೆಂಟ್ ಕಂಟ್ರೀಸಿಂದ, ಎಪ್ಪತ್ತೈದು ಬೇರೆ ಬೇರೆ ಪ್ರದೇಶಗಳಿಂದ ಬಂದಿರೋ ಸ್ಪರ್ಧಿಗಳು ಇಲ್ಲಿ ಭಾಗವಹಿಸ್ತಿದ್ದಾರೆ. ಇದರ ಉದ್ದೇಶ ಏನು ಅಂದರೆ, ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಇನ್ನೋವೇಷನ್ಗೆ, ನಾವೀನ್ಯತೆಗೆ ಭಾಳ ಪ್ರಧಾನವಾಗಿ ಆ, ಬೆಂಬಲ ಕೊಡ್ತಿದ್ದಾರೆ. C M R University also to spread this innovation and the change in the mentality ಈ ಕಾಸ್ ಟ್ವೆಂಟಿ ಟ್ವೆಂಟಿ ಫೈವ್ನ ನಡೆಸ್ತಾ ಇದ್ದೀವಿ. ಇಲ್ಲಿ ಬಹಳಷ್ಟು ಹುಡುಗರು ಅವ್ರಿಗಿರೋ ಐಡಿಯಾನ ರೀಇಮ್ಯಾಜಿನ್ the city ಅಂತ ಹೇಳಿ ಆ, ಇದರದ್ದು ನಮ್ಮ ಈ ಕಾಸ್ ಟ್ವೆಂಟಿ ಟ್ವೆಂಟಿ ಫೈವ್ದು ಥೀಮು ರೀಇಮ್ಯಾಜಿನ್ your city ಅಂತ. ಸೊ ಅವ್ರಿಗಿರೋ ಐಡಿಯಾಗಳೆಲ್ಲ, ಸ್ಪರ್ಧಿಗಳು ಏಳ್ನೂರ ಎಪ್ಪತ್ತು ಟೀಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಸ್ಪರ್ಧಿಗಳು ಅವ್ರಿಗಿರೋ ಐಡಿಯಾಗಳನ್ನೆಲ್ಲ ಇದನ್ನು ಮಾಡ್ಯಾರೆ. ಶಾರ್ಟ್ ಲಿಸ್ಟ್ ಮಾಡಿ ಹದಿನಾರು ಟೀಮ್ನ ಇಲ್ಲಿಗೆ ಕರ್ಸ್ಕೊಂಡಿದ್ದೀವಿ ಸಿ ಎಮ್ ಆರ್ ಯೂನಿವರ್ಸಿಟಿಗೆ. ಅದರಲ್ಲಿ ಒಳ್ಳೆಯದಾಗಿರುವಂಥ ಐಡಿಯಾಕ್ಕೆ ರೆಕಗ್ನೈಸ್ ಮಾಡಿ ಮಾನ್ಯತೆ ಕೊಡ್ತೀವಿ. ಇದರಿಂದ ನಮ್ಮ C M R university teams ಇದೆ, ಹೊರಗಡೆ ಟೀಮ್ಸ್ಗಳು ಇದೆ. ಇದು ನಮ್ಮಲ್ಲಿ ಡಿಸೈನ್ ಥಿಂಕಿಂಗ್ ಅಂತ ಒಂದು ವಿಷಯನ ಕಲಿಸ್ತಾ ಇದ್ದೀವಿ ನಾವು. ಅದಕ್ಕೆ ಡಿಗ್ರಿ, ಈ ಡಿಗ್ರಿ, ಆ ಡಿಗ್ರಿ ಅಂತಿಲ್ಲ. ಯಾವುದೇ ಡಿಗ್ರಿ ಪ್ರೋಗ್ರಾಮ್ ಸೇರಿದ್ರು ಸಿ ಎಮ್ ಆರ್ ಯೂನಿವರ್ಸಿಟಿಯಲ್ಲಿ ಡಿಸೈನ್ ಥಿಂಕಿಂಗು ಒಂದು ಕಲಿಕೆಯ ವಿಷಯ. ಸೊ ಅಲ್ಲಿರೋ ಗ್ರೂಪು ಕಾಮನ್ ಕೋರ್ ಕರಿಕ್ಯುಲಮ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಅವರು ಡಿಸೈನ್ ಥಿಂಕಿಂಗು ಕಲಿಸ್ತಾರೆ, ಇನ್ನೋವೇಷನ್ ಕಲಿಸ್ತಾರೆ. ಅವರು ಈ ಇದನ್ನು ಏರ್ಪಾಡು ಮಾಡಿದ್ದಾರೆ, ಈ ಡಿಸೈನ್ ಕಾಸ್ ಟ್ವೆಂಟಿ ಟ್ವೆಂಟಿ ಫೈವ್ನ. ಇದರಿಂದ ಏನು ಅನುಕೂಲ ಆಗುತ್ತೆ ಅಂದರೆ, ಮಕ್ಕಳಿಗೆ ಅವೇರ್ನೆಸ್ ಸಿಗುತ್ತೆ ಮತ್ತು ಇನ್ನೋವೇಷನ್ ಬಗ್ಗೆ ಮಾಹಿತಿ ಸಿಗುತ್ತೆ. ಯಾವ್ದಾರ ಒಂದು ವಿಷಯ ಮೇ ಒಂದು ವಿಷಯದ ಮೇಲೆ ಯೋಚನೆ ಮಾಡೋಂಥ ಶಕ್ತಿ ಬೆಳೆಯುತ್ತೆ. ಇದೇ ಈ ಕಾಸ್ ಟ್ವೆಂಟಿ ಟ್ವೆಂಟಿ ಫೈವ್ ಉದ್ದೇಶ.